ಓಂ ನಮಃ ಪ್ರಣವಾರ್ಥಾಯ ಶುದ್ಧ ಜ್ಞಾನೈಕಮೂರ್ತಯೇ ನಿರ್ಮಲಾಯ ಪ್ರಶಾಂತಾಯ ದಕ್ಷಿಣಾಮೂರ್ತಯೇ.
ಫಲರೂಪತ್ವಾತ್ ಈಶ್ವರಸ್ಯಾಪ್ಯಭಿಮಾನದ್ವೇಷಿತ್ವಾತ್ ದೈನ್ಯಪ್ರಿಯತ್ವಾತ್ ಚ.
ಜ್ಞಾನಕ್ಕಿಂತ ಕರ್ಮಕ್ಕಿಂತ ಭಕ್ತಿ ಶ್ರೇಷ್ಠವಾದದ್ದು ಅಂತ ಹೇಳಿದ್ರು. ಅದಕ್ಕಿಂತ ಹೆಚ್ಚು ಯಾಕೆ ಅಂತ ಕೇಳಿದ್ರೆ ಇದು ಫಲಸ್ವರೂಪ. ಕರ್ಮದಿಂದ ನಿಮಗೆ ಸಿಗ್ತಕ್ಕಂಥ ಫಲರೂಪದಲ್ಲಿ ಭಕ್ತಿ ಬರ್ತದೆ, ಮತ್ತೆ ಜ್ಞಾನದ ಫಲವೂ ಭಕ್ತಿಯೇ ಅಂತ ನಾರದರ ಅಭಿಪ್ರಾಯ. ಯಾವುದೋ ಒಂದನ್ನ ಚೆನ್ನಾಗಿ ತಿಳ್ಕೊಂಡಾಗ ಅದರ ಮೇಲೆ ಪ್ರೀತಿ ಭಕ್ತಿ ಉಂಟಾಗತ್ತೆ. ಇವೆಲ್ಲ ನಶ್ವರ, ಶಾಶ್ವತವಾದದ್ದು ಒಂದೇ ಅನ್ನೋ ತಿಳುವಳಿಕೆ ಬಂದ ಕೂಡಲೇ ಭಕ್ತಿ ಹೊಮ್ಮಿ ಬರ್ತದೆ ನಮ್ಮಲ್ಲಿ. ಆದ್ರಿಂದ ಜ್ಞಾನದ ಫಲ ಭಕ್ತಿ. ಯಾರಾದರೂ ಒಬ್ಬರು ಮನುಷ್ಯರನ್ನ ಚೆನ್ನಾಗಿ ನಾವು ಅರ್ಥ ಮಾಡ್ಕೊಂಡ್ರೆ ಅವ್ರ ಬಗ್ಗೆ ನಮಗೆ ಪ್ರೀತಿನೇ ಬರ್ತದೆ, ದ್ವೇಷ ಬರ್ಲಿಕ್ಕೆ ಸಾಧ್ಯವೇ ಇಲ್ಲ. ಅವರ ಕೆಟ್ಟ ನಡವಳಿಕೆ ಮೇಲೆ ಕೂಡ ನಮಗೆ ದಯೆ ಬರ್ತದೆ ಹೊರತು ದ್ವೇಷ ಬರೋದಿಲ್ಲ. ಹೇಗೆ ಮತ್ತೆ ತಾಯಿ ಮಗುವಿನ ಉದಾಹರಣೆ ಕೊಡ್ತೀವಿ, ಯಾಕೆಂದ್ರೆ ನಮ್ಮ ಜೀವನದಲ್ಲಿ ಅತಿ ಶುದ್ಧವಾದ ಪ್ರೇಮ ತಾಯಿ ಮಗುವಿನ ಮಧ್ಯದಲ್ಲಿ ನಾವು ನೋಡ್ಬೋದು. ಒಂದು ತಾಯಿ ಏನ್ ಮಾಡ್ತಾರೆ, ಮಗು ಎಷ್ಟೇ ಕೆಟ್ಟ ವ್ಯವಹಾರ ಮಾಡಿದ್ರು ಸಹ ಕನಿಕರ ಇರ್ತದೆ ಹೊರತು ಆಕೆಗೆ ದ್ವೇಷ ಯಾವತ್ತೂ ಮಕ್ಕಳ ಮೇಲೆ ಬರೋದಿಲ್ಲ. ಅಂದರೆ ಯಾಕೋಪ ನಮ್ಮ ಮಗ ಹೀಗಾಗ್ಬಿಟ್ಟ, ನಮ್ಮ ಮಗಳು ಹೀಗಾಗಿ ನಡ್ಕೋತಿದ್ದಾಳೆ, ಅವಳಿಗೆ ತುಂಬ ತೊಂದರೆ, ಮನಸ್ಸು ಸರಿಯಾಗಿಲ್ಲ, ದೇವರೇ ಇವಳು ಮನಸ್ಸು ಸರಿ ಮಾಡು ಅಂತ ತಾಯಿ ಮೊರೆ ಇಡ್ತಾಳೆ ಹೊರತು ಇವ್ ಮಗನು ಈ ಥರ ದ್ವೇಷ ಮಾಡಕ್ಕೆ ಯಾವತ್ತೂ ಹೋಗೋದಿಲ್ಲ, ಆಗೋದೇ ಇಲ್ಲ, ಅದು ಸಾಧ್ಯವೇ ಆಗೋದಿಲ್ಲ. ಒಂದು ನಿಜವಾದ ನಡೆದ ಘಟನೆ. ನಮ್ಮ ಒಬ್ಬರು ಸ್ವಾಮೀಜಿ, ವೃದ್ಧ ಸ್ವಾಮೀಜಿ ಅವರ ಹತ್ರ ಒಬ್ಬ ವ್ಯಾಪಾರಿ ಬರ್ತಾ ಇದ್ರು ಅವರ ಆಶೀರ್ವಾದ ಪಡ್ಕೊಳ್ಳೋಕ್ಕೆ. ಅವ್ರ ಮಗ ತುಂಬ ಕೆಟ್ಟದಾಗಿ ಅವ್ರ ಜೊತೆ ವ್ಯವಹಾರ ಮಾಡ್ತಾ ಇದ್ರು, ಟ್ರೀಟ್ ಮಾಡ್ತಾ ಇರಲಿಲ್ಲ ಸರಿಯಾಗಿ, ಅವ್ರ ಜೊತೆ ಸರಿಯಾಗಿ ನಡವಳಿಕೆ ಇರ್ತಿರ್ಲಿಲ್ಲ. ಅವ್ರ ಮನೇಲಿ ಗಂಡ ಹೆಂಡತಿ ಇಬ್ರು ಕೆಲ್ಸಕ್ಕೆ ಹೋಗೋರು. ಆತ ವ್ಯಾಪಾರಸ್ಥ ಏನು ಮಾಡ್ತಿದ್ದ, ರಿಟೈರ್ಡ್ ಆಗಿಬಿಟ್ಟಿದ್ದಾನೆ, ಎಲ್ಲ ಮುಗಿಸ್ಬಿಟ್ಟು ಮನೇಲೇ ಕೂತಿದ್ದು. ನಮ್ಮ ಮಗು ನೋಡ್ಕೊಳ್ಳೋದು, ಮನೆ ಕೆಲಸ ಎಲ್ಲ ಮಾಡೋದು, ಎಲ್ಲ ಮಾಡ್ತಾಯಿದ್ರು ತಂದೆ. ಮತ್ತೆ ಆ ತಂದೆಗೆ ತುಂಬ ಕೆಟ್ಟದಾಗಿ ನಡ್ಕೋತಿದ್ದಾನೆ ಅಂತ ಅದೆಲ್ಲ ಬಂದು ಸ್ವಾಮೀಜಿ ಹತ್ರ ಹೇಳೋರು.
ನನಗೆ ಹೀಗೆ ಮಾಡ್ದೆ ಹಾಗೆ ಮಾಡಿದೆ, ಇವತ್ತು ಊಟಕ್ಕೂ ಕೊಟ್ಟಿಲ್ಲ, ಹಾಗೆ ಮಾಡಿದೆ ಹೀಗೆ ಮಾಡಿದೆ. ಅದಕ್ಕೆ ಕೊನೆಗೆ ಸ್ವಾಮೀಜಿ ಹೇಳಿದ್ರು, ನೋಡಪ್ಪ ನಿನ್ಗೆ ಅಷ್ಟೆಲ್ಲ ಮನೇಲಿ ತೊಂದರೆ ಆದರೆ ನೀನು ಅವ್ರನ್ನ ಬಿಟ್ಬಿಡು, ಈ ಕಡೆ ಬಂದ್ಬಿಡು, ನಮ್ಮ ಆಶ್ರಮದಲ್ಲಿ ಒಂದು ಕುಟೀರಿದೆ, ಅಲ್ಲಿ ನೀನು ಬಂದು ಇಲ್ಲಿರು, ನಿನಗೆಲ್ಲ ವ್ಯವಸ್ಥೆ ನಾನು ಮಾಡ್ತೀನಿ, ನೀನು ರಿಟೈರ್ಡ್ ಆಗಿಬಿಟ್ಟಿದೆ, ಹೇಗಿದ್ರು ಕೆಲಸ ಮಾಡೋಕ್ಕಾಗಲ್ಲ ನಿನಗೆ, ತುಂಬ ಮೈ ಕೈ ನೋವು ಅಂತೀಯ, ವಯಸ್ಸಾಗಿದೆ, ಅಲ್ಲಿ ಯಾಕಿದ್ದು ಒದ್ದಾಡ್ತೀಯ ಅಂತ ಅವ್ರು ಹೇಳಿದ್ರು. ನಮ್ಮಲ್ಲಿ ಇಲ್ಲಿದ್ದುಕೊಂಡು ತಕ್ಷಣ ಆ ಮನುಷ್ಯನಿಗೆ ಭಾರಿ ಕೋಪ ಬಂದ್ಬಿಡ್ತು. ಏನು ನೀವು ನಮ್ಮ ಹಳೆ ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ದೀರಾ, ನಾನು ಬಂದ್ಬಿಟ್ರೆ ನನ್ನ ಮಗ ಏನು ಮಾಡ್ತಾನೆ, ಚಿಕ್ಕ ಮಗು ಇದೆ, ಮೊಮ್ಮಗ ಇದ್ದಾನೆ, 5 ವರ್ಷದ ಮಗು ಇದ್ದಾನೆ, ಅವ್ನು ಸ್ಕೂಲಿಗೆ ಯಾರು ಕರ್ಕೊಂಡು ಹೋಗೋದು, ಕರ್ಕೊಂಬರೋದು, ಊಟ ತಿನ್ಸೋರು, ಇವರೆಲ್ಲ ಯಾರು ಮಾಡೋರು ಯಾರು? ಅಲ್ಲಪ್ಪ ನೀನು ಇಷ್ಟೊಂದು ಗೋಳಾಡ್ತಾ ಇದ್ದೆ, ಅದಕ್ಕೆ ಹೇಳಿ ನೀನು ಬಾ ಅಂತಂದರೆ ಅವ್ರ ಮೇಲೆ ಎಗರಿ ಬಿಡ್ತಾರೆ. ಅವೆಲ್ಲ ನಮ್ಮಲ್ಲಿ ನಾವು ಜಗಳ ಆಡ್ಕೋತೀವಿ ಮಾಡ್ಕೋತೀವಿ, ಆದರೆ ನೀವು ನನ್ನ ಮನೆ ಬಿಟ್ಟು ಬನ್ನಿ ಅಂತ ಹೇಳ್ತೀರ. ಸ್ವಾಮೀಜಿ ನಮ್ಮ ಹತ್ರ ಹೇಳಿದ್ರು, ನೋಡಿ ಗುರುಗಳೇ ನನ್ನ ಆಶ್ಚರ್ಯವಾಗೋಯ್ತು, ಈ ಥರ ಇದೆ, ಇದೇ ಮೋಹ ಅನ್ನೋದು. ಏನು ಮೋಹಕ್ಕೂ ಪ್ರೇಮಕ್ಕೂ ವ್ಯತ್ಯಾಸ ಹೇಗೆ ಅಂತಂದರೆ, ಮೋಹದಲ್ಲಿ ಪ್ರಸನ್ನತೆ, ಸುಖ, ಶಾಂತಿ ಏನು ಸಿಗೋದಿಲ್ಲ, ಮೌಢ್ಯತೆ ಇರ್ತದೆ. ಪ್ರೇಮದಲ್ಲಿ ಮೌಢ್ಯತೆ ಇಲ್ಲ, ಯಾಕೆಂದರೆ ಜ್ಞಾನದ ಫಲಸ್ವರೂಪವಾಗಿ ಪ್ರೇಮ ಇದೆ. ಫಲಸ್ವರೂಪತ್ವಾತ್ ಈಶ್ವರಸ್ಯಾಪಿ ಅಭಿಮಾನ ದ್ವೇಷಿತ್ವ ದೈನ್ಯ ಪ್ರಿಯತ್ವಾಶ್ಚ ಅಂತಂದ್ರು. ಅಭಿಮಾನ ಹೆಚ್ಚಾದಾಗ ಮೋಹವೇ ಬರ್ತದೆ ಹೊರತು ಅದರಲ್ಲಿ ಪ್ರೇಮ ಪ್ರೀತಿ ಬರೋದಿಲ್ಲ. ಒಬ್ಬ ದೊಡ್ಡ ಚಲನಚಿತ್ರ ನಟ, ಬಹಳ ಹೆಸರುವಾಸಿ ಆದವನು, ಅವ್ರ ಮಗ ಏನೋ ಕೋಪದಲ್ಲಿ ಏನೋ ಒಂದು ಮಾತು ಅಂದ್ಬಿಟ್ಟ. ವಯಸ್ಸಿಗೆ ಬಂದ ಮಗ, ಚಿಕ್ಕವನೇನಲ್ಲ, 30-35 ವರ್ಷ ಇರಬೇಕು ಅವನು, ಯುವಕನಾದವನು, ನಟನಿಗೆ ನೀನು ಏನೋ ಒಂದು ಮಾತು ಮುಖದಿಂದ ಆಡು ಕೂಡದೇ ಇರ್ತಕ್ಕಂಥ ಮಾತು ಒಂದು ಬಂದ್ಬಿಡ್ತು. ಅದಕ್ಕೆ ಅವ್ರ ತಂದೆಗೆ ಎಂಥ ಅಭಿಮಾನ ಬಂದ್ಬಿಡ್ತು, ನಮ್ಮ ಮಗನ ಮಖ ಕೂಡ ನೋಡೋದಿಲ್ಲ ನಾನು, ಭಾರಿ ಕೋಪ ಬಂದ್ಬಿಡ್ತು, ಅವನ ಮಖ ನಾನು ನೋಡೋದಿಲ್ಲ, ಸತ್ರು ನನ್ನ ಶವ ಸಂಸ್ಕಾರಕ್ಕೆ ಕೂಡ ಅವ್ನು ಬರ್ಕೂಡ್ದು ಅಂತ, ನನ್ನ ಅಂತಿಮ ಸಂಸ್ಕಾರ ಕೂಡ ಅವ್ನು ಬರಲೇ ಕೂಡ್ದು, ಅಷ್ಟೊಂದು ಕೋಪ ಮಾಡಿ ಇದ್ರ ಮಧ್ಯ ಪಾಪ ಸಿಕ್ಕಾಕೊಂಡಿರೋ ತಾಯಿಗೆ ಮಗನೂ ಬೇಕು, ಗಂಡನೂ ಬೇಕು. ಅವ್ರ ಗಂಡ ತಾಯಿಗೆ ಮಗನ ಜೊತೆ ಮಾತಾಡೋಕ್ಕೆ ಬಿಡೋದಿಲ್ಲ. ಯಾಕೆ ಮಾತಾಡ್ತೀಯ, ಅವ್ನು ನನ್ನ ಅಭಿಮಾನಕ್ಕೆ ಧಕ್ಕೆ ಉಂಟಾಯ್ತು. ಹಾಗೆಯೇ ಮಗಂದು ಹಾಗೆ ಆಗ್ತದೆ.
ವಯಸ್ಸಾದ ನಾನು ಏನು ಅನ್ಕೊಂಡಿದ್ದಾರೆ, ಇವನು ಚಿಕ್ಕ ಮಗು ಅನ್ಕೊಂಡಿದ್ದೀರಾ, ನನ್ನ ಮೇಲೆ ರೋಪ್ ಮಾಡೋದು, ನನಗೂ ಮದುವೆ ಆಗಿದೆ, ನನಗೂ ಮಗು ಇದ್ದಾರೆ, ಅವನು ಶುರು ಮಾಡ್ಕೊಂಡು ಅಭಿಮಾನ. ಅಭಿಮಾನದಿಂದ ಇಬ್ಬರು ತಂದೆಯ ಮಗ ಒಬ್ರಿಗೊಬ್ರು ಮುಖ ನೋಡ್ಕೋತಿರ್ಲಿಲ್ಲ. ಎಲ್ಲ ಟೆಲಿವಿಷನ್ ತನಕ ಹೋಗಿ ಅಲ್ಲಿಂದ ಎಲ್ಲ ಒಬ್ರಿಗೊಬ್ರು ಜಗಳ ಆಡೋದು, ಕಿತ್ತಾಡೋದು ಶುರು ಆಗೋಯ್ತು. ಇಂಥದ್ದು ಬಹಳಷ್ಟು ನಡೀತದೆ ಇವತ್ತು. ಇವೆಲ್ಲ ಯಾಕೆ ಹೀಗಾಗತ್ತೆ ಅಂತಂದರೆ ಅಭಿಮಾನದ ವರ್ಷದಿಂದ, ದುರಭಿಮಾನ. ಅಭಿಮಾನ ಅಂತ ಹೇಳ್ಬೋದು, ದುರಭಿಮಾನ. ಈಶ್ವರನಿಗೆ ಕೂಡ ಈ ದುರಭಿಮಾನ ಸಹಿಸೋದಿಲ್ಲ. ಭಕ್ತಿ ದೈನ್ಯವಾಗಿರೋದ್ರಿಂದ, ದೀನತೆಯಿಂದ ಹೆಚ್ಚಾಗ್ತದೆ. ಇವಾಗ ನಾವು ಯಾರಿಗೋ ನಿಂಗೆ ತುಂಬ ಧನ್ಯವಾದಪ್ಪ, thanks ಅಂತ ಹೇಳ್ತೀವಿ. Thanks ಅಂತ ಹೇಳ್ಬೇಕಾದ್ರೆ ಅಭಿಮಾನದಿಂದ ಹೇಳೋಕ್ಕಾಗತ್ತಾ? ಇಲ್ಲ, ಒಂದು ದೀನ ಭಾವ ಇರ್ತದೆ. ಓ, ತುಂಬ ಧನ್ಯವಾದಪ್ಪ, ಯಾಕೆಂದರೆ ನನ್ನಿಂದ ಆಗಲಿಲ್ಲ ಆ ಕೆಲಸ, ನೀವು ನನಗೆ ಮಾಡಿಕೊಟ್ರಿ ಅಲ್ವಾ. ನನ್ನಿಂದ ಆಗೋದನ್ನ ನಾವು thanks ಯಾಕೆ ಹೇಳಕ್ಕೆ ಹೋಗ್ತೀವಿ ಬೇರೆಯವ್ರಿಗೆ? ಅಲ್ಲ, ಇದು ಬೇರೆ ವಿಷಯ ಬಿಡಿ. ಒಂದು ಲೋಟ ನೀರು ಕೊಟ್ಟರು ಕೂಡ ತುಂಬ thanks ರೀ ಅಂತೀವಿ. ಆ ತುಂಬ ಥ್ಯಾಂಕ್ಸ್ಗೇನು ಬೆಲೆನೇ ಇರೋಲ್ಲ. ಸುಮ್ಮನೆ ಮೇಲಿಂದ ಲಿಪ್ ಸರ್ವಿಸ್ ಅಂತಲ್ಲ ಅದು, ತುಟಿಯಿಂದ ಹೇಳೋದಷ್ಟೇ, ಹೃದಯದಿಂದ ಬರೋ ಉದ್ಗಾರ ಅಲ್ಲ ಅದು, ಧನ್ಯವಾದ ಅಲ್ಲವೇ ಅಲ್ಲ ಅದು. ಸುಮ್ಮನೆ thanks ರೀ ಅನ್ನೋದು, ಎಲ್ಲ ಮುಖ ಇಟ್ಕೊಂಡು ಹಾಂ thanks ಅಂತ ಅಂದ್ಕೊಂಡು ಹೋಗ್ತಾ ಇರೋದು. ಇದೆಲ್ಲ ಧನ್ಯವಾದದ ಭಾವ ಬರಬೇಕಿದ್ರೆ ದೈನ್ಯತೆ ಬೀರ್ಬೇಕು, ಬದಲೇ ಬರ್ತದೆ, ಇರ್ತದೆ ಅದು. ಪ್ರತಿಯೊಂದು ವ್ಯಕ್ತಿನೂ ಇಡೀ ಈ ಸಮಷ್ಟಿಯ ಮುಂದೆ ತನ್ನ ಜೀವನವನ್ನು ಹೋಲಿಸಿ ನೋಡಿಕೊಂಡಾಗ ದೀನಭಾವ ಬಂದೇ ಬರ್ತದೆ. ನಾನು ಏನೂ ಅಲ್ಲ, ಅಕಿಂಚನ ಭಾವ. ಇಲ್ಲ ದೀನಭಾವ ಅಂತಂದರೆ ದೈನ್ಯ ಪ್ರಿಯತ್ವಾಶ್ಚ ಅಂದರೆ ದೈನ್ಯ ಭಾವ ಅಂದರೆ ಅಕಿಂಚನ, ನಾನೇನೂ ಇಲ್ಲ ಅಂತಕ್ಕಂಥದ್ದು. ಅಕಿಂಚನತ್ವದ ಅನುಭೂತಿಯಿಂದನೇ ಪರಮ ಪ್ರೇಮದ ಪ್ರಕಾಶ ಜೀವನದಲ್ಲಿ ಉಂಟಾಗ್ತದೆ, ಭಕ್ತಿ ಉಂಟಾಗ್ತದೆ. ಈಶ್ವರಸ್ಯಾಪಿ ಅಭಿಮಾನ ದ್ವೇಷಿತ್ವ ದೈನ್ಯ ಪ್ರಿಯತ್ವಾಶ್ಚ. ಆ ಭಕ್ತಿ ನಮ್ಮನ್ನ ಎಲ್ಲೋ ಸ್ವಲ್ಪ ವೀಕಾಗೂ ಮಾಡಿಬಿಡ್ತದೆ. ವೀಕ್ ಮಾಡೋದು ಅಂತಂದ್ರೇನು? ಪ್ರಪಂಚದಲ್ಲಿ ಇರ್ತಕ್ಕಂಥ ಎಲ್ಲ ಶಕ್ತಿಗಳಲ್ಲಿ ಬಹಳ ದೊಡ್ಡ ಶಕ್ತಿ ಭಕ್ತಿ. ಹಾಗಿದ್ದರೂ ಕೂಡ ಆ ಭಕ್ತಿ ನಮ್ಮನ್ನ ಅಹಂಕಾರದಿಂದ ಮೆರೆಯೋ ಹಂಗೆ ಮಾಡೋದಿಲ್ಲ, ನಮ್ಮನ್ನ ದೀನರನ್ನಾಗಿ ಮಾಡ್ತದೆ. ನಮ್ಮಲ್ಲಿ ಆ ಸಹಜತೆಯನ್ನು ತುಂಬುತ್ತದೆ.
ಭಕ್ತಿ ಇದು ಲಕ್ಷಣ. ನೀನೇ ಎಲ್ಲಪ್ಪ, ನಾನೇನು ಅಲ್ಲ, ಅಕಿಂಚನ ನಾನು ಅಂತಕ್ಕಂಥ ಭಾವವೇ ಭಕ್ತಿಯ ಲಕ್ಷಣ. ಭಗವಂತನಿಗೆ ಕೂಡ ಆ ಭಾವ ಬಹಳ ಪ್ರಿಯವಾದದ್ದು ಅಂತ ನಾರದರು ಹೇಳ್ತಾರೆ. ಈಗ ನೀವು ಯಾರ ಜೊತೆ ವ್ಯವಹಾರ ಮಾಡೋಕ್ಕೆ ಇಷ್ಟಪಡ್ತೀರಾ ನೋಡಿ ಜೀವನದಲ್ಲಿ? ಯಾರೋ ನಿಮ್ಮದು ಒಳ್ಳೆ ಒಳ್ಳೆ ಸ್ವಭಾವದಿಂದ ಎಲ್ಲರೊಳಗೂ ಬೆರೆತಿರ್ತಕ್ಕಂಥದ್ದು, ಕೂಡಿರ್ತಕ್ಕಂಥವ್ರು, ಅಂಥವ್ರನ್ನ ನೀವು ಪ್ರೀತಿಸ್ತೀರೋ ಅಥವಾ ಅಭಿಮಾನಿಯಾಗಿ ಇಟ್ಕೊಂಡು ತಲೆ ಹಿಂಗೆ ಕತ್ತು ತಲೆ ಮೇಲೆ ಇಟ್ಕೊಂಡು ನಾನೇ ಎಲ್ಲ ಅಂತ ನಡೀತಾ ಇರೋರ್ನ ಪ್ರೀತಿಸ್ತೀರೋ? ಅಲ್ಲ, ತುಂಬ ಹೀಗಿದ್ದವ್ರಿಗೆ ಒಂಥರ ಸ್ಟಿಫ್ ಆಗಿರೋರ್ನ ನೋಡಿದ್ರೆ ನಮ್ಗನ್ಸುತ್ತೆ, ಹೋಗಯ್ಯ ನನ್ಗೇನು ಮಾತಾಡ್ಬೇಕು ನಿನ್ನ ಹತ್ರ ಅಂತ ಅನ್ಸುತ್ತೆ. ಅಲ್ಲ, ನಮ್ಮ ಹಾವಭಾವದಲ್ಲಿ ಬಾಡಿ ಲ್ಯಾಂಗ್ವೇಜ್ ಅಂತ ಹೇಳ್ತೀವಿ, ಇದರೆಲ್ಲದರಲ್ಲೂ ಏನಿರಬೇಕು? ಒಂದು ಸಹಜತೆ, ಸರಳತೆ. ದೀನಭಾವ ಅಂದರೆ ತುಂಬ ಏನಿಲ್ಲ, ನಾನು ಏನಿಲ್ಲ ರೀ, ಧೂಳು ಧೂಳು ನಿಮ್ಮ ಕಾಲು ಕೆಳಗೆ ಅಂತ ಅನ್ನೋದಲ್ಲ. ಗಂಭೀರತೆಯ ಜೊತೆಗೆ ಸಹಜತೆ, ಅದು ದೀನಭಾವ. ದೈನ್ಯ ಪ್ರಿಯತ್ವಾಶ್ಚ, ಭಗವಂತನಿಗೂ ಅದು ಪ್ರಿಯವಾದದ್ದು. ಎಲ್ಲರಲ್ಲೂ ಒಂದಾಗು ಮಂಕುತಿಮ್ಮ ಅಂತ ಹೇಳಿದ್ರು ಡಿ.ವಿ.ಜಿಯವರು. ಆ ಎಲ್ಲರಲ್ಲೂ ಒಂದಾಗತಕ್ಕಂಥ ಭಾವ ಯಾವುದಿದೆ ಅದು ಅಭಿಮಾನಿಗಳಿಗೆ ಸಾಧ್ಯವಾಗೋದೇ ಇಲ್ಲ. ದುರಭಿಮಾನಿಗಳಿಗಂತೂ ಬೆರೆಯೋಕ್ಕೆ ಅಸಾಧ್ಯ, ಯಾರ ಜೊತೆನೂ ಅವರು ಬೆರೆಯೋದಿಲ್ಲ. ಎಲ್ಲರ ಜೊತೆಗೂ ಬೆರೆತಿರೋರು ಅಂತಂದರೆ ಪ್ರೇಮಿಗಳು, ಸಹಜತೆ ಇದ್ದಿರತಕ್ಕಂಥ. ಎಂಥ ಉತ್ತಮವಾದ ಜ್ಞಾನ ನೋಡಿದಲ್ಲ.